ಒಂಥರ ಕಬ್ಬಿಣದ ಕಡಲೆ ಅನ್ನೋದು ಇವಾಗ ಐಸ್ ಕ್ರೀಮ್ ಥರ ಆಗಿದೆ ಸರ್. ಪ್ರಾಫಿಟ್ ಮಾಡೋದ್ರ ಕಡೆನೇ ಹೋಗಿದೆ, ಅದ್ರ ಜೊತೆಗೆ ಕ್ಯಾಪಿಟಲ್ನ ಹೇಗೆ ಸೇವ್ ಮಾಡೋದು ಅನ್ನೋದ್ರ ಮೇಲೆ ಗಮನ ಬಂದಿದೆ. ಮುಂದೆ ಟ್ರೇಡ್ನ ಕ್ಯಾಶ್ ಮಾಡಬೇಕು ಅಂತ ನೀವು ಹೇಳ್ಕೊಡ್ತಿದ್ರಿ, ಮತ್ತು ಅದೊಂದೇ ಅದು ನಮ್ಮ ಆಡು ಭಾಷೆಯಲ್ಲಿತ್ತು, ಅದೊಂದು ಇನ್ನೊಂದು ನಮಗೆ ಅಡ್ವಾಂಟೇಜು.
ಹಾಂ. ಹ್ಞೂ.
ನನಗಂತೂ ಪಕ್ಕ ನನಗೇನು ಬೇಕು ಅಂತ ನಾನು ಹುಡುಕ್ತಾ ಇದ್ದೆ, ಅದು ನನಗಂತೂ 100% ಅಲ್ಲ 200% ಸಿಕ್ಕಿದೆ ಸರ್.
ಸೊ ಮೇಡಮ್, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಲಾವಣ್ಯ ಅಂತ, ನಮ್ಮೂರು ಬಂದು ಮಾಗಡಿ. ಆಲ್ಮೋಸ್ಟ್ ನಾನು 2022 ಇಂದ ಟ್ರೇಡಿಂಗ್ ಮಾಡ್ತಾಯಿದ್ದೀನಿ. ಬಟ್ ಟ್ರೇಡಿಂಗಲ್ಲಿ ನಾನು ಪ್ರಾಫಿಟ್ ಮಾಡೋದಕ್ಕಿಂತ ಲಾಸೇ ಜಾಸ್ತಿ ಮಾಡ್ಕೊಂಡಿದ್ದೀನಿ ಸರ್. ಸೊ ಇನ್ಸ್ಟಾಗ್ರಾಮಲ್ಲಿ ನಿಮ್ಮದು ವೀಡಿಯೋಸ್ ನೋಡಿ ಯೂಟ್ಯೂಬ್ ಲೈವ್ ಬಂದು ನಿಮ್ಮ ಟ್ರೈನಿಂಗಿಗೆ ಜಾಯ್ನ್ ಆಗಬೇಕು ಅಂತ ಹೇಳಿಬಿಟ್ಟು ಜಾಯ್ನ್ ಆಗಿದ್ದೀನಿ ಸರ್.
ಸೊ ಹೆಂಗೆ ನಡೀತಾ ಇದೆ ಇವಾಗ, ಚೇಂಜಸ್ ಏನಿದೆ ಅಥವಾ ನಿಮ್ಮದು ಮುಂಚಿನ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ನೀವು ಮಾರ್ಕೆಟ್ನ ನೋಡೋ ರೀತಿ ಆಗಿರ್ಬೋದು ಅಥವಾ ಮುಂಚೆ ನಾನು ತುಂಬ ಕಡೆ ಕಲ್ತಿದ್ದೀನಿ ಸರ್ ಅಂತ ಹೇಳಿದ್ರಿ.
ಹಾಂ ಸರ್, ಮುಂಚೆ ನಾನು ನಾನು ಜಾಯ್ನ್ ಆಗಿರೋದು ಎರಡು ಇನ್ಸ್ಟಿಟ್ಯೂಷನಲ್ಲಿ.
ಇನ್ಸ್ಟಿಟ್ಯೂಟ್ ನೇಮ್ ಏನು ತಗೊಳ್ಳೋದು ಬೇಡ, ಹಾಗೆ.
ಓಕೆ. ಅವರು ಒಂದು ಇನ್ಸ್ಟಿಟ್ಯೂಷನಲ್ಲಿ ಬರೀ ಥಿಯರಿ ಮಾತ್ರ ಹೇಳ್ಕೊಟ್ರು, ಇನ್ನೊಬ್ಬರು ಮಾಮೂಲಿ ರೆಕಾರ್ಡೆಡ್ ಸೆಷನ್ನು ಅವ್ರದ್ದು ಸಾಫ್ಟ್ವೇರ್ಸ್ ಎಲ್ಲ ಅದು ಹೇಳಿದ್ರು.
ಹಾಂ.
ಬಟ್ ಅದೇನೂ ಯೂಸ್ ಆಗಲಿಲ್ಲ.
ಹ್ಞೂ ಹ್ಞೂ
ನನಗೇನು ಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೆ, ಅದು ನನ್ನ ಹತ್ರ ನನಗೆ ಅವ್ರ ಹತ್ರ ಏನೂ ಸಿಗಲಿಲ್ಲ ಸರ್. ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಆಯಿತು ಅದು.
ಹಾಂ.
ಬಟ್ ನಿಮ್ದು ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಪೇಜ್ ನೋಡೋದಾಗಲಿ ಮತ್ತು ಯೂಟ್ಯೂಬಲ್ಲಿ ನಿಮ್ಮ ಲೈವ್ ನೋಡ್ತಾ ಇದ್ದೆ, ಅಲ್ಲಿ ಅನಿಸಿದ್ದೇನು ಅಂದರೆ ನೀವು ಮಾತಾಡೋ ರೀತಿ, ನೀವು ಹೇಳೋ ರೀತಿ, ಹಾಗೆ ಹೇಗೆ ಟ್ರೇಡ್ನ ಕ್ಯಾಶ್ ಮಾಡಬೇಕು ಅಂತ ನೀವು ಹೇಳ್ಕೊಡ್ತಿದ್ರಿ, ಮತ್ತು ಅದೊಂದೇ ಅದು ನಮ್ಮ ಆಡು ಭಾಷೆಯಲ್ಲಿತ್ತು, ಅದೊಂದು ಇನ್ನೊಂದು ನಮಗೆ ಅಡ್ವಾಂಟೇಜು.
ಹ್ಞೂ. ಹಾಂ. ಹ್ಞೂ.
ಹಾಗಾಗಿ ಇಲ್ಲ ಏನೋ ಇದೆ ಇಲ್ಲಿ, ನನಗೆ ಬೇಕಾಗಿರೋದು ಇಲ್ಲಿ ಇದೆ ಅನಿಸುತ್ತೆ ಅಂತ ಹೇಳಿಬಿಟ್ಟೆ ನಾನು ನಿಮ್ಮ ಟ್ರೈನಿಂಗಿಗೆ ಜಾಯ್ನ್ ಆಗಿದ್ದು ಸರ್.
ಸೊ ಹೆಂಗೆ ನಡೀತು ಮೇಡಮ್? 1 ಮಂತ್ ಇತ್ತು ಇದು, ಇವತ್ತು ಲಾಸ್ಟ್ ಸೆಷನ್ನು ನಾವು ಸಿಕ್ಕಿದಾಗನೇ ಆಯಿತು.
ಹಾಂ ಸರ್, 1 ಮಂತ್. ಹೌದು ಸರ್, ಇವತ್ತು ಲಾಸ್ಟ್ ಸೆಷನ್.
ಸೊ ಏನು ಚೇಂಜಸ್ ನೋಡಿದ್ರಿ ಅಥವಾ ಏನು ಅನ್ನಿಸ್ತು?
ಸರ್, ಮಾರ್ಕೆಟ್ನ ನೋಡೋ ರೀತಿ ಚೇಂಜ್ ಆಗಿದೆ, ಮತ್ತು ತುಂಬ ಕಷ್ಟ.
ಹಾಂ
ಇದೊಂಥರ ಕಬ್ಬಿಣದ ಕಡಲೆ ಅನ್ನೋದು ಇವಾಗ ಐಸ್ ಕ್ರೀಮ್ ಥರ ಆಗಿದೆ ಸರ್, ಐಸ್ ಕ್ರೀಮ್ ಥರ ಆಗಿದೆ.
ಹಾಂ.
ಮತ್ತು ಇನ್ನೊಂದು ಏನಂದರೆ ಲೈಕ್ ಇಲ್ಲ ಮಾರ್ಕೆಟ್ ಮುಗ್ದೇ ಹೋಯಿತು, ಮಾರ್ಕೆಟ್ ಕತೆ ಇಷ್ಟೇ, ನಮಗೂ ಇದಕ್ಕೂ ಆಗಿ ಬರಲ್ಲ ಅಂತ ಕುತ್ಕೊಂಡಿದ್ದೆ ನಾನು.
ಹ್ಞೂ.
ಬಟ್ ನಿಮ್ಮ ಕ್ಲಾಸ್ ತೊಗೊಂಡ್ಮೇಲೆ ಇಲ್ಲ ಏನಾದರೂ ಮಾಡೋದಿದ್ರೆ ಮಾರ್ಕೆಟಲ್ಲಿ ನಾನು ಮಾಡಬೇಕು ಅಂತ.
ಈ ಫೆಬ್ ಬ್ಯಾಚಿಗೆ ನೀವೇ ಫಸ್ಟು ಎನ್ರೋಲ್ ಆಗಿದ್ದು?
ಹೌದು ಸರ್, ಅಡ್ವಾನ್ಸ್ ಬಿಟ್ಟು ನಾನೇ ಫಸ್ಟು ಎನ್ರೋಲ್ ಆಗಿ.
ಹಾಂ, ಹೌದು. ಜಾನಲ್ಲೇ ನೀವು ಕಾಲ್ ಮಾಡಿ ಹೇಳಿದ್ರಿ, ಇಲ್ಲ ನೀವು ಫೆಬ್ಬಲ್ಲಿ ಜಾಯ್ನ್ ಆಗಿ ಅಂತ ಹೇಳಿದೆ.
ಹಾಂ ಹೌದು ಸರ್. ಹಾಂ ಹೌದು ಸರ್.
ಸೊ ನೀವು ಎನ್ರೋಲ್ ಆಗಿದ್ದು ಡ್ಯೂರೇಷನ್ ಎಲ್ಲಿ ಏನು ಮಾಡ್ತಾಯಿದ್ರಿ ಲೈವ್ ನೋಡ್ಕೊಂಡು ಏನು?
ಹಾಂ ಸರ್, ಡ್ಯೂರೇಷನಲ್ಲಿ ಆ್ಯಕ್ಚುಲಿ ನೀವು ಹೇಳಿದ್ರಿ ಟ್ರೇಡ್ ಮಾಡಬೇಡಿ, ನನ್ನ ಲೈವ್ನ ಮಾತ್ರ ನೋಡಿ ನೀವು, ನಾನು ಹೇಗೆ ಟ್ರೇಡ್ ತೊಗೋತೀನಿ, ಏನೇನು ಹೇಳ್ತೀನಿ, ನನ್ನ ಲೈನ್ಸ್ನ ನೀವು ಅಬ್ಸರ್ವ್ ಮಾಡಿ ಅಂತ ಹೇಳ್ತಿದ್ರಿ.
ಹಾಂ. ಹ್ಞೂ ಹ್ಞೂ.
ನಾನು ಅದು ಅಬ್ಸರ್ವ್ ಮಾಡ್ತಿದ್ದೆ, ಬಟ್ ಅದು ಹೇಗೆ ಅಲ್ಲೇ ಟಚ್ ಆಗಿ ರಿಜೆಕ್ಟ್ ಆಗುತ್ತೆ ಮತ್ತು ಅಲ್ಲಿಂದನೇ ಮೇಲ್ ಹೋಗುತ್ತೆ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ.
ಹಾಂ. ಹ್ಞೂ ಹ್ಞೂ.
ಇವಾಗ ನಿಮ್ಮ ಕ್ಲಾಸ್ ಅಟೆಂಡ್ ಮಾಡಾದ್ಮೇಲೆ ನನಗೆ ಗೊತ್ತಾಗ್ತಿದೆ ಸರ್.
ಸೊ ಅಷ್ಟೇ ಅಲ್ಲ, ಹೇಳಿ, ಮಾರ್ಕೆಟ್ ಕಷ್ಟ ಇದೆಯಾ?
ಇಲ್ಲ ಸರ್, ಮಾರ್ಕೆಟ್ ಕಷ್ಟ ಇಲ್ಲ, ಅದನ್ನು ನಾವು ಮಾಡ್ಕೊಂಡಿರೋದು ಸರ್, ಜನಗಳು ನಾವುಗಳು ಮಾಡ್ಕೊಂಡಿರೋದು.
ಹಾಂ, ಕಷ್ಟ ಯಾರು ಮಾಡ್ಕೊಂಡವ್ರೆ? ಹಾಂ ಹಾಂ.
ಅದನ್ನು ತಿಳ್ಕೊಳ್ಳೋ ರೀತಿಲಿ ತಿಳ್ಕೊಂಡು ಮಾಡಿದ್ರೆ ಮಾರ್ಕೆಟ್ ಈಸಿನೇ ಸರ್.
ಈಸಿ ಇದೆ, ಇಷ್ಟೇ ಇರೋದು ಅದ್ರಲ್ಲಿ ತಿಳ್ಕೊಳ್ಳೋಕ್ಕೆ. ಇಷ್ಟನ್ನು ಹುಡ್ಕೋಕೆ ಹೋದರೆ ಇಷ್ಟು ಮಿಸ್ ಆಗುತ್ತೆ, ಅಷ್ಟರೊಳಗಡೆ ಇಷ್ಟನ್ನ ಆರಿಸಿ ತೆಗಿಬೇಕು ಅಷ್ಟೇ.
ಹೌದು ಸರ್.
ಹಾಂ.
ಹೌದು ಸರ್.
ಸೊ ಹೊಸ್ದಾಗಿ ಬರಬೇಕು ಅಂತ ಅಂದ್ಕೊಂಡಿರೋರಿಗೆ ಏನು ಹೇಳ್ತೀರ ಮೇಡಮ್? ಎಷ್ಟೊಂದು ಜನ ನೋಡಿ, ನನಗೆ ಇಲ್ಲಿವರೆಗೂ ಆಗಿರೋ ಎಕ್ಸ್ಪೀರಿಯನ್ಸಲ್ಲಿ ಎಷ್ಟೊಂದು ಜನ ಕಾಲ್ ಮಾಡ್ತಾರೆ, ಸರ್ ನೀವು ಕಾಲ್ಸ್ ಏನಾದರೂ ಕೊಡ್ತೀರಾ ಅಂತಾರೆ, ಹ್ಯಾಂಡಲ್ ಮಾಡಿ ಅಂತಾರೆ, ಕಾಲ್ಸ್ ಕೊಡ್ತೀರಾ ಅಂತ ಹೇಳ್ತಾರೆ, ರೆಕಾರ್ಡೆಡ್ ಸೆಷನ್ಸ್ ಕೊಡ್ತೀರಾ ಅಂತ ಕೇಳ್ತಾರೆ. ನಾನು ಅದನ್ನ ಯಾವುದನ್ನು ಅಂದರೆ ಅಕ್ಸೆಪ್ಟ್ ಕೂಡ ಮಾಡಿಲ್ಲ.
ರೆಕಾರ್ಡೆಡ್ ಸೆಷನ್ ಹೆಲ್ಪ್ ಆಗ್ತಿತ್ತಾ ನಿಮಗೆ?
ಇಲ್ಲ ಸರ್, ಆಗ್ತಾ ಇರಲಿಲ್ಲ ಸರ್.
ಸೊ ಇಷ್ಟು ದಿನ ನೀವು ಟ್ರೈನಿಂಗಲ್ಲಿ ನೋಡಿರೋದಕ್ಕೆ ರೆಕಾರ್ಡೆಡ್ ಸೆಷನ್ ಮೇಲೆ ಹೆಂಗೆ ಅನ್ನಿಸ್ತಾ ಇದೆ?
ಏನೂ ಹೆಲ್ಪ್ ಆಗಲ್ಲ ಸರ್, ಹೆಲ್ಪ್ ಆಗಲ್ಲ. ರೆಕಾರ್ಡೆಡ್ ಸೆಷನ್ನು ಜಸ್ಟ್ ನಾವು ಕೇಳ್ಕೊಳ್ತೀವಿ, ಅದಾದಮೇಲೆ ನೆಕ್ಸ್ಟು ನಾವು ಅಲ್ಲಿ ಏನಿದೆ ಅಂತ ನೋಡೋಕೆ ಹೋದಾಗ ನಮ್ಗೆ ಅದೇನೂ ಗೊತ್ತಾಗಲ್ಲ, ನಾವೇನು ಮಾಡೋಕ್ಕಾಗೋದಿಲ್ಲ, ಬರೀ ಲಾಸೇ ಫೇಸ್ ಮಾಡ್ತೀವಿ ಹೊರತು ಏನೂ ಇಲ್ಲ.
ಹ್ಞೂ ಹ್ಞೂ
ನೀವು ಹೇಳ್ಕೊಟ್ಟಿರೋದು ನಾವು ಅಲ್ಲಿ ನಮ್ಮ ತಲೆಗೂ ಹೋಗಿರುತ್ತೆ, ಮತ್ತು ನೀವು ಲೈವಾಗಿ ತೋರಿಸ್ತೀರಾ, ಅಲ್ಲಿ ನಮ್ಗೇನು ಸಿಗಬೇಕು ಅನ್ನೋದಿದೆ, ಅದು ನಮ್ಗೆ ಪಕ್ಕಾ ಸಿಕ್ಕೇ ಸಿಗುತ್ತೆ ಸರ್. ನೆಕ್ಸ್ಟು ಬ್ಯಾಚ್ಗೆ ಎನ್ರೋಲ್ ಮಾಡ್ಕೊಳ್ಳೋರ್ಗೆ ಒಂದು ಏನು ಹೇಳ್ತೀನಿ ಅಂದರೆ, ನೀವೆಲ್ಲೂ ಹುಡ್ಕೋಕೆ ಹೋಗಬೇಡಿ, ಮತ್ತು ಅವ್ರ ಹತ್ರ ಏನೂ ಕೇಳೋಕ್ಕೆ ಹೋಗಬೇಡಿ, ಕಾಲ್ಸ್ ಕೊಡಿ ಅದು ಇದು ಅಂತ. ಬಂದು ಅವ್ರ ಟ್ರೈನಿಂಗಲ್ಲಿ ಕುತ್ಕೊಂಡು ಅವ್ರ ಟ್ರೈನಿಂಗ್ನ 1 ಮಂತ್ ಅವ್ರಿಗೆ ನೀವು ನಿಮ್ಮನ್ನ ನೀವು ಸರೆಂಡರ್ ಮಾಡಿ, ನೆಕ್ಸ್ಟು ನಿಮ್ಮ ಲೈಫ್ ಎಲ್ಲೆಲ್ಲೋ ಹೋಗುತ್ತೆ ಅಷ್ಟೇ.
ಸೂಪರ್. ಇಷ್ಟೇ ಮಾರ್ಕೆಟ್ನ ಇಷ್ಟೇ ಅರ್ಥ ಮಾಡ್ಕೋಬೇಕು ಅಂತ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು, ಇನ್ನು ಎಕ್ಸ್ಟ್ರಾ ಏನು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ ಅಲ್ವಾ?
ನನಗಂತೂ ಪಕ್ಕ ನನಗೇನು ಬೇಕು ಅಂತ ನಾನು ಹುಡುಕ್ತಾ ಇದ್ದೆ, ಅದು ನನಗಂತೂ 100% ಅಲ್ಲ 200% ಸಿಕ್ಕಿದೆ ಸರ್.
ಸೂಪರ್ ಸೂಪರ್ ಅಲ್ಲ?
ಆದರೆ ಇನ್ನೊಂದು ಏನಂದರೆ ಹೋಮ್ವರ್ಕ್ ಮಾಡಬೇಕು, ಜಾಸ್ತಿ ಹೋಮ್ವರ್ಕ್ ಮಾಡಬೇಕು ಸರ್.
ಹೌದು.
ಹೋಮ್ವರ್ಕ್ ಮಾಡಲಿಲ್ಲ ಅಂದರೆ ಇಲ್ಲಿ ಏನೂ ಸಿಗಲ್ಲ.
ಸೊ ಆ್ಯಕ್ಚುಲಿ ಈಗ ಸೆಬಿದು ರೂಲ್ಸ್ ಎಲ್ಲ ಬಂದಿದ್ದು ಇನ್ನೂ ಅಡ್ವಾಂಟೇಜ್ ಆಯಿತು.
ಹಾಂ, ಅದು ನಮ್ಮ ಬ್ಯಾಚಿಗೆ ಇನ್ನೂ ಜಾಸ್ತಿ ಅಡ್ವಾಂಟೇಜ್ ಆಯಿತು.
ಸೊ
ನಮ್ಮದೇ ಫಸ್ಟ್ ಬ್ಯಾಚು ಒಂಥರ ಲಕ್ಕಿ ಬ್ಯಾಚ್ ಅನಿಸುತ್ತೆ ಸರ್.
ಹಾಂ, ಸೊ ಆ ಇಂಪ್ಲಿಮೆಂಟೇಷನು ಆ ಒಂದು ವಾರ ಡಿಸ್ಕಸ್ ಮಾಡಿ ನಾವು ಹೆಂಗೆ ಮಾಡೋಣ, ಏನು ಮಾಡೋಣ, ಹೆಂಗೆ ಮಾಡೋದು ಅಂತೆಲ್ಲ ಡಿಸ್ಕಸ್ ಮಾಡಿ ಈ ಥರನೇ ಇಂಪ್ಲಿಮೆಂಟ್ ಮಾಡಿದ್ರೆ ಟ್ರೈನಿಂಗ್ ಥರನೇ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ಔಟ್ಪುಟ್ ತೊಗೊಬಂದ್ವಿ.
ಹೌದು.
ಸೊ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಅನ್ನಿಸ್ತು.
ಹಾಂ ಸರ್.
ಹಾಂ, ಸೊ ನಿಮ್ಮದು ವೀಕ್ಲಿ ವೀಕ್ಲಿ ಪ್ರೋಗ್ರೆಸ್ ಹೆಂಗೆ ಕಾಣ್ತಾ ಇದೆ ಇವಾಗ?
ಹಾಂ ಸರ್, ವೀಕ್ಲಿ ವೀಕ್ಲಿ ಪ್ರೋಗ್ರೆಸ್ ಆ ಥರ ಇಲ್ಲ ಸರ್, ಮಾಡ್ತಿರ್ಲಿಲ್ಲ.
ಮುಂಚೆ ನೀವು ಆ ಥರ ಪ್ರೋಗ್ರೆಸ್ ಟ್ರ್ಯಾಕ್ ಮಾಡ್ತಿದ್ರಾ ಅಥವಾ ಈಗ ಹೆಂಗಿದೆ?
ಇವಾಗ ನಂದು ಲೈಕ್ ಏನು ಪ್ರಾಫಿಟ್ ಮಾಡೋದ್ರ ಕಡೆನೇ ಹೋಗಿದೆ, ಅದ್ರ ಜೊತೆಗೆ ಕ್ಯಾಪಿಟಲ್ನ ಹೇಗೆ ಸೇವ್ ಮಾಡೋದು ಅನ್ನೋದ್ರ ಮೇಲೆ ಗಮನ ಬಂದಿದೆ. ಮುಂಚೆ ಆಗಿದ್ರೆ ನಿಮ್ಮ ಬ್ಯಾಚ್ ನಿಮ್ಮ ಆ್ಯಕ್ಚುಲಿ ನಿಮಗೆ ಅಡ್ವಾನ್ಸ್ ಪೇ ಮಾಡೋಕ್ಕೆ ಮುಂಚೆ ನಾನು ಒಂದೇ ದಿನದಲ್ಲಿ 10K loss ಮಾಡಿಬಿಟ್ಟಿದ್ದೆ. ನಾನು 10K loss ಮಾಡಿದ್ದೆ.
ಹ್ಞೂ ಹ್ಞೂ
ಬಂದರೆ ಬರಲಿ, ಹೋದರೆ ಹೋಗಲಿ ಅಂತ ಬಿಟ್ಬಿಟ್ಟಿದ್ದೆ. ನಾನು ನೋಡು ಇರಲಿಲ್ಲ, 10K full ಹೋಗ್ಬಿಟ್ಟಿತ್ತು ಅದು.
ಹ್ಞೂ ಹ್ಞೂ
ಅದಾದಮೇಲೆ ನಾನು ನಿಮ್ಗೆ ಎನ್ರೋಲ್ ಆಗಿದ್ದು 2000. ನಾನು ನಿಮ್ಗೆ ಹೇಳ್ದಲ್ಲ, ನನ್ನ ಸ್ಯಾಲ್ರಿ ಬಂದಮೇಲೆ ನಾನು ತೊಗೊಳ್ತೀನಿ ಸರ್ ಅಂತ, ಅದಕ್ಕೆ ಅಡ್ವಾನ್ಸ್ ಪೇ ಮಾಡಿಬಿಟ್ಟೆ ಸರ್. ತೊಗೊಳ್ಲೇಬೇಕು, ಏನಾದರೂ ಮಾಡಬೇಕಂತ.
Super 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 madam, thank you so much. ಕರೆದ ತಕ್ಷಣ ಬಂದಿದ್ದೀರಾ, ಒಂದು ಹೊಸಬ್ರಿಗೆ ಹೆಲ್ಪ್ ಆಗೋ ಥರ ಒಂದು ರಿವ್ಯೂನೂ ಕೊಡ್ತಾ ಇದ್ದೀರಾ.
ಹಾಂ ಸರ್,
Thank you so much madam.
okay sir, thank you so much.
Okay okay.